Welcome to our channel. ಇವತ್ತೊಂದು ಹೊಸ ರೆಸಿಪಿ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಅಂತಂದರೆ 5 ನಿಮಿಷದಲ್ಲಿ ನಾವು ದೋಸೆನ ರೆಡಿ ಮಾಡ್ಕೋಬಹುದು. ಅದು ಹೇಗಪ್ಪ ಅಂತಂದರೆ ನಾವು ಈ ರೀತಿ ದೋಸೆನ ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೋಬಹುದು. 5 ನಿಮಿಷದಲ್ಲಿ ಯಾವುದೂ ನೆನೆ ಇಡುವ ಅವಶ್ಯಕತೆ ಇಲ್ಲ, ಉದ್ದಿನಬೇಳೆ ಬೇಡ, ಏನೂ ಬೇಡ. ಈ 3 ಹಿಟ್ಟಿದ್ರೆ ಸಾಕು. 1 ಕಪ್ಪು ಜೋಳದ ಹಿಟ್ಟು, 1 ಕಪ್ಪು ಗೋಧಿ ಹಿಟ್ಟು, 1 ಕಪ್ಪು ಕಡಲೆಬೇಳೆ ಹಿಟ್ಟು. ಇದಕ್ಕೆ ಬೇಕಾಗಿರೋದು ಕ್ಯಾರೆಟು, ಬೀಟ್ರೂಟು ಹಾಕ್ಕೊಂಡ್ರು ಹಾಕೋಬೋದು. ನಾನಿಲ್ಲಿ ಕ್ಯಾರೆಟು, ಕೊತ್ತಂಬರಿ, ಟೊಮೆಟೊ, ಈರುಳ್ಳಿನ ಹಾಕೋತಾ ಇದ್ದೀನಿ. ಹಾಗೆ 3 ಹಿಟ್ಟನ್ನು ತೊಗೊಂಡಿರ್ತೀನಲ್ಲ, ಆ 3 ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ನಿಮಗೆ ಜಾಸ್ತಿ ಅನಿಸಿದರೆ ಯಾವುದಾದ್ರೂ ಹಿಟ್ಟನ್ನು ನೀವು ಸ್ವಲ್ಪನೇ ಹಾಕೋಬೋದು. ನಾನಿಲ್ಲಿ ಗೋಧಿ ಹಿಟ್ಟನ್ನು ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ, ಜೋಳದ ಹಿಟ್ಟು ಮತ್ತು ಕಡಲೆಬೇಳೆ ಹಿಟ್ಟು. ನೀವು ಹಾಗೆ ಇದಕ್ಕೆ ರಾಗಿ ಹಿಟ್ಟನ್ನು ಹಾಕೋಬೋದು. ನಾನಿಲ್ಲಿ 3 ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಕ್ರಿಸ್ಪಿಯಾಗಿಯೂ ಬರ್ತವೆ. ಹಾಗೆ ಹೆಚ್ಚಿಟ್ಟಂಥ ತರಕಾರಿನೂ ಹಾಕ್ಕೊತಾ ಇದ್ದೀನಿ. ನಿಮಗೆ ಕ್ಯಾರೆಟ್ ಬೇಡ ಅಂತಂದರೆ ಇದರ ಬದಲಾಗಿ ನೀವು ಬೀಟ್ರೂಟ್ನ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಕ್ಯಾರೆಟ್ ಬಳಸಿದ್ದೀನಿ. ಹಾಗೆ ಎಲ್ಲನೂ ಹಾಕ್ಕೊಂಡ್ಬಿಟ್ಟು ಎಲ್ಲ ಹಿಟ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪನ್ನ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಇಲ್ಲಿ ಗೋಧಿ ಹಿಟ್ಟನ್ನು ಬಳಸಿರೋದ್ರಿಂದ ಗಂಟಾಗ್ತವೆ, ಹಾಗಾಗಿ ಒಂದು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಖಾರ ಬೇಕಾದರೆ ಖಾರ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಮೆಣಸಿನ್ಕಾಯಿನೂ ಹಾಕೋಬೋದು. ಯಾವುದು ಬೇಡಪ್ಪ ಅಂತಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ನಾನು ಕಲಿಸ್ಕೋತಾ ಇದ್ದೀನಿ. ನೀವು ಕೈಯಲ್ಲಿನೂ ಕಲಿಸ್ಕೋಬೋದು, ಸ್ಪೂನಲ್ಲಾದರೂ ಕಲಿಸ್ಕೋಬೋದು. ನಾನು ಇಲ್ಲಿ ಮಿಕ್ಸರ್ ಇತ್ತಂತ ಮಿಕ್ಸರಲ್ಲೇ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು, ಗಂಟಾಗಬಾರ್ದು ಅಂತಂದು. ಅದೇ ಮಿಕ್ಸರಲ್ಲಿ ಒಂದು ಸ್ವಲ್ಪ ಹಿಟ್ಟು ಸಿಕ್ಕಾಕೊಂಡಿತ್ತು, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು. ಕಲಿಸ್ಕೊಂಡು ಚೆನ್ನಾಗಿ ಗಂಟು ಇರಬಾರ್ದು, ಗಂಟು ಇಲ್ಲದ ಇದ್ದರೆ ಇದನ್ನ ನೆನೆ ಇಡೋ ಅವಶ್ಯಕತೆಯೂ ಇಲ್ಲ. ನೀವು ನೆನೆ ಇಡಬೇಕಂತಾನೆ ಏನಿಲ್ಲ. ಈ ಹಿಟ್ಟನ್ನ ಒಂದು 5 ನಿಮಿಷದಲ್ಲಿ ಕಲಿಸ್ಕೊಂಡು, ಹೆಚ್ಕೊಂಡು ಕಲಿಸ್ಕೊಂಡು ಹಿಟ್ಟನ್ನ ಸೇರಿಸಿ ಆರಾಮಾಗಿ ತವಾದಲ್ಲಿ ಹಾಕೋಬೋದು. ನಾನಿಲ್ಲಿ ಒಂದು 2 ನಿಮಿಷ ನೆನೆಸಿಡ್ತಾ ಇದ್ದೀನಿ. ಇಡದೇ ಇದ್ರೂ ಬರುತ್ತೆ. ಹಾಗೆ ಹಾಗೆ ಒಂದು ತವಾ, ದೋಸೆ ತವಾ, ಚಪಾತಿ, ರೊಟ್ಟಿದು ಯಾವ ಹಂಚಿರುತ್ತೋ ಆ ಹಂಚಲ್ಲಿನೂ ನೀವು ಇದ್ದ ದೋಸೆಯನ್ನು ಮಾಡ್ಕೋಬೋದು. ಇದೇ ತವಾನೇ ಬೇಕಂತ ಏನಿಲ್ಲ. ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಹಾಕೋತಾ ಇದ್ದೀನಿ. ನನ್ನ ದೋಸೆ ಹಂಚು ಕೆಟ್ಟೋಗಿತ್ತು, ಹಾಗಾಗಿ ನಾನಿಲ್ಲಿ ಈ ತವಾದಲ್ಲಿ ಹಾಕೋತಾ ಇದ್ದೀನಿ. ಈ ಪ್ಯಾನ್ ಇಟ್ಕೊಂಡು ಪ್ಯಾನ್ ಕಾದಾದಮೇಲೆ ನೀವು ಯಾವುದೇ ನಾನ್ ಸ್ಟಿಕ್ಕು ತವಾ ಬಳಸ್ತಾ ಇರ್ತೀರಲ್ಲ, ಅದು ಎಣ್ಣೆ ಹಾಕಿಬಿಟ್ಟು ನೀವು ಆಮೇಲೆ ದೋಸೆ ಹಾಕಿದರೆ ಕೆಟ್ಟೋಗುತ್ತೆ ತವಾ. ಹಾಗಾಗಿ ನಾನು ಸ್ಟಾರ್ಟಿಂಗು ತವದ ಮೇಲೆ ಎಣ್ಣೆ ಹಾಕಲ್ಲ. ದೋಸೆ ಹಾಕಿದಾದಮೇಲೆ ದೋಸೆ ಮೇಲೆ ಒಂದು ಸ್ವಲ್ಪ ತುಪ್ಪ, ಬೆಣ್ಣೆ ಇದ್ದರೆ ಬೆಣ್ಣೆ, ಇಲ್ಲ ಎಣ್ಣೆ ಯಾವುದಾದ್ರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಬೆಣ್ಣೆ ಇತ್ತು, ಅದನ್ನ ಒಂದು ಸ್ವಲ್ಪ ಕರಗಿಸಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮತ್ತೆ ಹೊಳಸಿ ಹಾಕಿದ್ದೀನಿ. ನೀವೇ ನೋಡ್ಬೋದು ಯಾವ ಥರ ಆಗಿದೆ ಅಂತ. ಚೆನ್ನಾಗಾಗುತ್ತೆ, ಯಾವ ಹಿಟ್ಟಿಟ್ಟು ಬರಲ್ಲ ಬಾಯಿಲಿ, ಚೆನ್ನಾಗಿ ಬರುತ್ತೆ. ಹೆಲ್ದಿಯಾಗಿ ಮಾಡ್ಕೋಬೋದು ಮನೇಲಿ. ಇದನ್ನ ನೀವು ಮಕ್ಕಳಿದ್ರೆ, 1 ವರ್ಷದ ಒಳಗಡೆ ಮಕ್ಕಳಿರ್ತಾರಲ್ಲ, ಅವರಿಗೆ ನೀವೆಲ್ಲ ತರಕಾರಿ ಬದಲಾಗಿ ನೀವು ಬರೀ ಮಿಕ್ಸಿಗೆ ಹಾಕಿ ಬೀಟ್ರೂಟು ಮತ್ತು ಕ್ಯಾರೆಟು ಮಿಕ್ಸಿಗೆ ಹಾಕಿಬಿಟ್ಟು, ಆ್ಯಪಲ್ ಇದ್ದರೂ ಆ್ಯಪಲ್ನ ಮಿಕ್ಸಿಗೆ ಹಾಕಿಬಿಟ್ಟು ಬರೀ ಗೋಧಿ ಹಿಟ್ಟಲ್ಲೇ ಮತ್ತು ಜೋಳದ ಹಿಟ್ಟು ಗೋಧಿ ಹಿಟ್ಟಲ್ಲೇ ಹಾಕಿ ಮಾಡಿಕೊಡ್ಬೋದು. ಪ್ಯಾನ್ ಕೇಕ್ ಅಂತ ಮಾಡ್ತಾರೆ, ಅದನ್ನು ಮಾಡಿಕೊಡ್ಬೋದು. ನಾನಿಲ್ಲಿ ಇದಕ್ಕೆ ಉಪ್ಪಿನಕಾಯಿ ಇಲ್ಲ ಮೊಸರು ಇದ್ದರೆ ಮೊಸರು, ನನಗಂತೂ ಇಲ್ಲಿ ಉಪ್ಪಿನಕಾಯಿನೇ ಇಷ್ಟ. ನನ್ನ ಮಗಳಿಗೆ ಹಾಗೆ ಕೊಡ್ತಾಯಿದ್ದೀನಿ. ಕೊಟ್ಟು ಹಾಗೆ ಎಲ್ಲ ದೋಸೆನೂ ಮಾಡ್ತಾಯಿದ್ದೀನಿ. ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ನನ್ನ ಮಗಳಿಗೆ ಹಾಗೆ ಕೊಡ್ತೀನಿ, ನನ್ನ ಮಗಳು ಹಾಗೆ ತಿಂತಾಳೆ. ದೋಸೆ ಅಂತ ಕೇಳ್ತಾರೆ ಮಕ್ಕಳು, ಆವಾಗ ಪೇರೆಂಟ್ಸಿಗೆ ಅನ್ಸುತ್ತೆ ಯಾವಾಗ ಎಲ್ಲಿಂದ ತಂದು ಕೊಡ್ಬೇಕು ದೋಸೆ ಹಾಗೆ ಹೀಗೆ ಅಂತ. ನೀವು ಮನೇಲೇ ಈ ರೀತಿ ಮಾಡಿಕೊಟ್ರೆ ಹೆಲ್ದಿಯಾಗಿಯೂ ಇರುತ್ತೆ, ಅವರಿಗೂ ಆರೋಗ್ಯಕ್ಕೂ ಒಳ್ಳೆಯದು. ಹೀಗೆ ಮಾಡಿಕೊಟ್ರೆ ನೀವು ಈ ರೆಸಿಪಿನ ನಿಮ್ಮ ಮಕ್ಕಳಿಗೆ ನೀವು ಮಾಡ್ಕೊಂಡು ತಿನ್ನಿ. ನನ್ನ ಮಗಳು ಅವಾಗವಾಗ ದೋಸೆ ಅಂತ ಕೇಳ್ತಾಳೆ, ಹಾಗಾಗಿ ನಾನು ಈ ರೀತಿ ಮಾಡಿಕೊಡ್ತಾ ಇರ್ತೀನಿ ಅವಾಗವಾಗ. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಕೂಡ ಮಾಡಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ, ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಶಾಪಿಂಗ್ ಮಾಡಿಸಿದ್ರು. ಊರಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳಿಗೂ ಸೋಪು ಅದೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ಡಿ ಮಾರ್ಟಿಗೆ ಹೋಗಿ ತೊಗೊಂಡ್ಬಿಟ್ಟು ಬಂದ್ವಿ. ಹಾಗೆ ಬ್ಯಾಗ್ ಪ್ಯಾಕ್ ಮಾಡ್ತಾ ಇರಬೇಕಾದ್ರೆ ನನ್ನ ಮಗಳದೊಂದು ಹಠ, ಬ್ಯಾಗಲ್ಲಿ ಕೂತ್ಕೋಬೇಕಂತೆ, ಅವರಪ್ಪ ಎಳಿಬೇಕಂತೆ, ಅದೊಂದು ಆಟ ಶುರು ಮಾಡವಳೀಗ. ಹಾಗೆ ಉಗುರು ಕಟ್ ಮಾಡಿಸ್ಕೊಂಡ್ಲು ಅವ್ರ ಅಪ್ಪನ ಹತ್ರ. ನಾನು ಕಟ್ ಮಾಡೋದು ಬೇಡ ಅಂತೆ, ಅವರಪ್ಪನೇ ಕಟ್ ಮಾಡಬೇಕಂತೆ. ಹಾಗಾಗಿ ಕುಂತ್ಕೊಂಡು ಉಗುರು ಕಟ್ ಮಾಡಿಸ್ಕೊಂಡ್ಲು, ಕೈ ಕಾಲ್ದು ಉಗುರು. ಉಗುರು ಕಟ್ ಮಾಡಬೇಕಾದ್ರೆ ಮಕ್ಕಳಿಗೆ ಹುಷಾರಾಗಿ ಕಟ್ ಮಾಡಬೇಕು. ಮೊನ್ನೆ ಒಂದು ಕೇಳ್ಪಟ್ಟೆ, ಉಗುರು ಕಟ್ ಮಾಡಿದ್ರೆ ಕ್ಯೂ ಆಗಿದೆ ಅಂತೆ, ಹಾಗಾಗಿ ಹುಷಾರಾಗಿ ಕಟ್ ಮಾಡ್ಕೊಳ್ರಿ. ಹಾಗೆ ನಾನಿಲ್ಲಿ ಬ್ಯಾಗ್ ಪ್ಯಾಕ್ ಮಾಡಿಕೊಂಡೆ. ಎಲ್ಲರದು ನಮ್ಮ ಮೂರು ಜನದ್ದು ಒಂದೇ ಬ್ಯಾಗಲ್ಲಿ ಇಟ್ಕೊಂಡು ಬ್ಯಾಗ್ ಪ್ಯಾಕ್ ಅಂತೂ ರೆಡಿ ಆಯಿತು. ಹಾಗೆ ಇವಾಗ 6 ಗಂಟೆ 6:30ಗೆ ಬಸ್ ಇದೆ ಇಲ್ಲೇ ಬೊಮ್ಮಸಂದ್ರದಿಂದ. ಹಾಗೆ ನಾನು ಇನ್ನು ಮುಂದಿನ ವಿಡಿಯೋನ ಊರಿಂದನೇ ಅಪ್ಲೋಡ್ ಮಾಡಿ
ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching.